ಎಲ್ರಿಗೂ ನಮಸ್ಕಾರ ರೀ. ಅಪ್ಪಾಜಿ ಅಡುಗೆ ಮನೆ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಎಲ್ಲರಿಗೂ ಸ್ವಾಗತ ರೀ. ಇವತ್ತಿನ ವಿಡಿಯೋದೊಳಗೆ ಹೆಲ್ದಿ ಸ್ವೀಟ್ ರೆಸಿಪಿ ಶೇರ್ ಮಾಡಿ ಕೇಳತ್ತೇನೆ ರೀ. ಗೋಧಿ ಪಾಯಸ. ಎಲ್ಲರೂ ಒಂಥರ ಪಾಯಸ ಮಾಡಿದ್ರೆ ನಾನು ಸ್ವಲ್ಪ ಡಿಫ್ರೆಂಟಾಗಿನ ಗೋಧಿ ಪಾಯಸ ಮಾಡ್ತೇನೆ ರೀ. ಇದು ನಾನು ನಮ್ಮ ಅಪ್ಪಾಜಿಯಿಂದ ಕಲ್ತಿರೋದ್ರಿ. ನಮ್ಮ ಅಪ್ಪಾಜಿ ಅಡುಗೆ ಭಟ್ರು ಅಂತ ಹೇಳಿದೆ. ನಮ್ಮ ಅಪ್ಪಾಜಿ ಯಾವುದಾದ್ರೂ ಸಣ್ಣ ಪುಟ್ಟ ಫಂಕ್ಷನ್ಸ್ಗಳಿಗೆ ಗೋಧಿ ಪಾಯಸ ಕೇಳಿದರು ಅಂತಂದ್ರೆ ಇದೇ ಮೆಥಡ್ ಒಳಗನ ಗೋಧಿ ಪಾಯಸ ಮಾಡ್ತಾಯಿದ್ರು ರೀ. ಭಾಳ ಚೆನ್ನಾಗಿರ್ತೈತೆ ರೀ. ಈ ರೀತಿ ಈ ಒಂದು ಗೋಧಿ ಪಾಯಸನ ನಾನು ಮಾಡೋ ಮೆಥಡಲ್ಲಿ ಯೂಟ್ಯೂಬಲ್ಲಿ ಯಾರೂ ಕೂಡ ಶೇರ್ ಮಾಡ್ಕೊಂಡಿಲ್ರಿ. ಬೇಕಿದ್ರೆ ನೀವು ಸರ್ಚ್ ಮಾಡಿ ನೋಡಿರಿ, ನಾನು ಮಾಡಿರೋ ಮೆಥಡ್ ಒಳಗೆ ಗೋಧಿ ಪಾಯಸ ಯಾರೂ ಮಾಡಂಗಿಲ್ಲ ರೀ. ಆ ರೀತಿ ನಾನು ಗೋಧಿ ಪಾಯಸ ಇವತ್ತು ನಿಮ್ಗೆ ಶೇರ್ ಮಾಡ್ಕೊಂತೇನೆ ರೀ. ಈ ಥರನೂ ನೀವು ಒಂದು ಸರಿ ಟ್ರೈ ಮಾಡಿ ನೋಡಿರಿ. ಪ್ರತಿ ಸರಿನೂ ನಿಮ್ಮ ಮನೆಗೆ ಏನೋ ಸಣ್ಣ ಪುಟ್ಟ ಫಂಕ್ಷನ್ಸ್ಗಳಿದ್ರೂ ಪಟ್ ಅಂತ ಮನೆಯೊಳಗೆ ಗೋಧಿ ನುಚ್ಚು ತರಕ್ಕೆ ಹೇಳಿಬಿಡ್ತೀರಿ. ನೀವು ಗೋಧಿ ಪಾಯಸನ ಮಾಡ್ತೀರ, ಅಷ್ಟು ಟೇಸ್ಟಿಯಾಗಿ ಬರ್ತೈತೆ ರೀ. ತಿಂದ್ರಂತೂ ಜೇನುತುಪ್ಪ ತಿಂದಂಗೆ ಇರ್ತೈತೆ ರೀ. ಇದಕ್ಕೆ ಏನೆಲ್ಲ ಪದಾರ್ಥಗಳು ಬೇಕು, ಮಾಡೋದು ಹೆಂಗೆ, ಕೆಲವೊಂದಿಷ್ಟು ಟಿಪ್ಸ್ಗಳ ಜೊತೆಗೆ ಶೇರ್ ಮಾಡ್ಕೊಂಬಿಡ್ತೀನಿ ರೀ. ನಾನಿಲ್ಲಿ ಈ ಬೌಲ್ ಅಳತಿ ಒಳಗೆ ಒಂದೂವರೆ ಬೌಲಷ್ಟು ಗೋಧಿ ನುಚ್ಚನ್ನು ಬೆಳಗ್ಗೆನ ನೆನೆಸಿ ಇಟ್ಕೊಂಡ್ರಿ. ನೀಟಾಗಿ ಒಂದು ಎರಡು ಮೂರು ಸರಿ ತೊಳೆದು ಅದನ್ನು ನೆನೆಸಿ ಇಟ್ಕೊಂಡೇನಿ ರೀ. ಹಂಗೆ ಎರಡು ಬೌಲಷ್ಟು ಬೆಲ್ಲ ತೊಗೊಂಡೇನಿ ರೀ. ಒಂದೂವರೆ ಗೋಧಿ ನುಚ್ಚಿಗೆ ಎರಡು ಬೌಲ್ ಬೆಲ್ಲ ಬೇಕಾಕತ್ರಿ. ಸ್ವಲ್ಪ ತುಪ್ಪ, ಒಂದು ಸ್ವಲ್ಪ ಒಣ ಕೊಬ್ಬರಿ ತುರಿ, ದ್ರಾಕ್ಷಿ, ಗೋಡಂಬಿ, ಬಾದಾಮಿ, ಸ್ವಲ್ಪ ಏಲಕ್ಕಿ ಶುಂಠಿ ಪುಡಿ. ಏನು ಏನಾರ ಸ್ವೀಟ್ ಮಾಡ್ರಿ, ಇಷ್ಟಂತೂ ಐಟಮ್ ಇರ್ತೈತಿ. ಬೆಲ್ಲ ಇಲ್ಲಾಂದ್ರೆ ಸಕ್ಕರೆ ಎರಡರಾಗ ಒಂದು. ಇನ್ನು ಮಿಕ್ಕಿದ್ದು ಏಲಕ್ಕಿ ಶುಂಠಿ ಪುಡಿ, ದ್ರಾಕ್ಷಿ, ಗೋಡಂಬಿ, ತುಪ್ಪ ಅವೆಲ್ಲ ಇರಾಕ ಬೇಕ್ರಿ. ಇಲ್ಲಾಂದ್ರೆ ಸ್ವೀಟನ್ನ ಆಗಂಗಿಲ್ಲ. ಈಗ ಮೊದಲಿಗೆ ನಾನು ಗೋಧಿ ನುಚ್ಚೆ ಹೇಳಿದ್ದೆ, ನಾನು ನೀಟಾಗಿ ತೊಳೆದ ಇಟ್ಕೊಂಡಿದ್ದೆ ಅಂತೇಳಿ. ಹಾಗಾಗಿ ಅದ ನೀರ ಬಳಸಿ ನಾನು ಅದನ್ನೆಲ್ಲ ಕುಕ್ಕರಿಗೆ ಹಾಕ್ಕೊಂಡೇನಿ ರೀ. ಹಂಗೆ ಒಂದು ಅರ್ಧ ಬೌಲಷ್ಟು ನೆನೆಸಿರ್ತಕ್ಕಂಥ ಗೋಧಿನೂ ಕೂಡ ತೆಗ್ದಿಟ್ಕೊಂಡೇನಿ ರೀ. ಈಗ ಕುಕ್ಕರ್ ಮುಚ್ಚಳ ಮುಚ್ಚಿ ಇದನ್ನು ಒಂದು ನಾಲ್ಕರಿಂದ ಐದು ವಿಸಿಲ್ ಕೂಗಿಸ್ಕೊಂಬಿಡೋಣ. ಸ್ವಲ್ಪ ನೀರು ಜಾಸ್ತಿನ ಹಾಕ್ರಿ, ಗೋಧಿ ನೀರನ್ನು ಜಾಸ್ತಿ ಎಳಕಂತತಿ. ಹಾಗಾಗಿ ಈ ಕಡೆಗೆ ನಾವೇನು ಒಂದು ಅರ್ಧ ಬೌಲಷ್ಟು ಗೋಧಿ ನುಚ್ಚು ತಗೊಂಡಿದ್ವಿ ನೋಡ್ರಿ, ಇದಕ್ಕೆ ನೀರು ಹಾಕಿ ಇದನ್ನು ನೈಸಾಗಿ ಗಂಧದ ಹಂಗೆ ರುಬ್ಕೊಂಬಂದ್ಬಿಡಣ್ರಿ. ಇದಕ್ಕೆ ಸ್ವಲ್ಪ ನೀರು ಜಾಸ್ತಿನೇ ಬೇಕಾಕತಿ, ಸ್ವಲ್ಪ ಸ್ವಲ್ಪ ಆ್ಯಡ್ ಮಾಡ್ಕೊಂತೀವ್ರಿ. ಒಂದು ಪಟ್ಟಿಗೆ ಜಾಸ್ತಿ ನೀರು ಹಾಕಿದ್ರೆ ನೈಸುನು ಆಗಂಗಿಲ್ಲ. ಹಂಗಾಗಿ ಈಗ ಮಿಕ್ಸಿ ಮಾಡ್ಕೊಂಡಿರ್ತಕ್ಕಂಥ ಗೋಧಿ ನುಚ್ಚು ಏನೈತೆ ನೋಡ್ರಿ, ಅದು ಚೆಂದಾಗಿ ಹಾಲು ರೆಡಿಯಾಗಿರ್ತೈತೆ ರೀ. ನಾವು ಇದನ್ನು ಗೋಧಿ ಹಾಲು ಅಂತ ಹೇಳಿ ಕರಿತೇವೆ ರೀ. ಈ ಗೋಧಿ ಹಾಲನ್ನ ಈ ರೀತಿ ಒಂದು ಜಾಲ್ರಿ ಅಥವಾ ಒಂದು ಚಾ ಸೋಸೋದು ಆ ಥರದ್ದು ಇರ್ತೈತೆ ನೋಡ್ರಿ, ಅದ್ರೊಳಗೆ ನೀಟಾಗಿ ಇದನ್ನು ಸೋದಿಸ್ಕೊಂಬಿಡ್ರಿ. ಬಟ್ಟೆ ಒಳಗೆ ಹಾಕಕ್ಕೆ ಹೋಗ್ಬೇಡ್ರಿ, ಬಟ್ಟೆ ಒಳಗೆ ಇದು ಬೇಗ ಎಳೆಯಂಗಿಲ್ಲ. ಬಟ್ಟೆ ಒಳಗೆ ಹಾಕಿದ್ರೆ ಅಂದ್ರೆ ದೊಡ್ಡ ರಾಡಿ ಮಾಡ್ದಂಗೆ ಆಗ್ಬಿಡ್ತೈತಿ ಇದು. ಹಾಗಾಗಿ ಈ ಥರ ಒಂದು ಜಾಲ್ರಿ, ಈ ಥರ ಒಂದು ಸ್ಟ್ರೈನರ್ ಇತ್ತಂದ್ರೆ ಅದ್ರೊಳಗೆ ಹಾಕಿ ನೀಟಾಗಿ ಈ ರೀತಿ ಅದ್ರದ್ದು ಹಾಲು ತಕ್ಕೊಂಬಿಡ್ರಿ. ಭಾಳ ತಿಕ್ನೆಸ್ ಆಗಿನ ಹಾಲು ಬಂದಿರ್ತೈತೆ ರೀ. ಈ ಗೋಧಿ ಹಾಲು ಹಾಕಿ ನಾವು ಗೋಧಿ ಪಾಯಸ ಮಾಡಿದ್ವಿ ಅಂತಂದ್ರೆ ನೀವು ಮೂರು ದಿನ ಇಟ್ಟರು ಗೋಧಿ ಪಾಯಸ ಕೆಡಂಗಿಲ್ಲ ರೀ. ಗೋಧಿ ಪಾಯಸ ನಾವು ಮೂರು ದಿನ ಇಟ್ಟರು ಕೆಡಬಾರ್ದು ಅಂತಂದ್ರೆ ಕೆಲವೊಂದಿಷ್ಟು ಟಿಪ್ಸ್ಗಳನ್ನು ಕೂಡ ನಾನು ಶೇರ್ ಮಾಡ್ಕೊಂಬಿಡ್ತೀನಿ ರೀ. ಈಗ ನಾನು ಆ ಹಾಲನ್ನ ತಕ್ಕೊಂಡು ಗೋಧಿನೂ ಕೂಡ ಚೆನ್ನಾಗಿ ಒಂದು ನಾಲ್ಕು ವಿಸಿಲ್ ಕೂಗಿತ್ರಿ, ಅದನ್ನು ಪಕ್ಕಕ್ಕೆ ಇಟ್ಟಿನಿ ಸ್ವಲ್ಪ ಆರಲಿ ಅಂಥೇಳಿ. ಎರಡು ಲೋಟ ಎರಡು ಬಟ್ಲ ಬೆಲ್ಲಕ್ಕೆ ನಾನು ಒಂದು ಅರ್ಧ ಲೋಟದಷ್ಟು ನೀರು ಹಾಕಿ ಅದನ್ನು ಬೆಲ್ಲ ಕರಗಿಸ್ಕೊಂಡೇನಿ ರೀ. ಜಸ್ಟ್ ಬೆಲ್ಲ ಕರಗಿದ್ರೆ ಸಾಕಾಕೈತ್ರಿ, ಅದೇನು ಪಾಕ ಆಗ್ಬೇಕಂತೇನಿಲ್ಲ. ಈ ಕಡೆ ಗೋಧಿ ನುಚ್ಚುನು ಭಾಳ ಚೆನ್ನಾಗಿ ಬೆಂದಿತ್ತು. ಇದನ್ನು ನಾನು ಒಂದು ಪಾತ್ರೆಗೆ ಹಾಕ್ಕೊಂಡ್ಬಿಡ್ತೀನಿ ರೀ. ನೋಡಿರಿ, ಗೋಧಿ ಕೆಡಬಾರ್ದು ಅನ್ನಂಗಿದ್ರೆ ಇದನ್ನು ನಾವು ಪಾತ್ರೆಯಿಂದ ಪಾತ್ರೆಗೆ ಸ್ವಲ್ಪ ಉಳ್ದೈತಿ ಅಂಥೇಳಿ ಬೇರೆ ಪಾತ್ರೆ ತೆಗಿತೀವಿ ರೀ. ಹಂಗೆ ಮಾತ್ರ ಮಾಡೋಕೆ ಹೋಗ್ಬಾರ್ದು. ಇದು ಗೋಧಿ ಪಾಯಸ ಖಾಲಿ ಆಗೋ ಮಟ್ಟ ನಾವು ಯಾವ ಪಾತ್ರೆಯಾಗ ಮಾಡಿರ್ತೇವೆ ನೋಡಿರಿ, ಅದೇ ಪಾತ್ರೆ ಒಳಗನೆ ಇತ್ತು ಅಂತಂದರೆ ಇದು ಗೋಧಿ ಪಾಯಸ ಯಾವುದೇ ಕಾರಣಕ್ಕೂ ಕೆಡಂಗಿಲ್ಲ ರೀ. ಇನ್ನೊಂದು ಟಿಪ್ಸ್ ಏನು ಅಂತಂದ್ರೆ, ಗೋಧಿ ಪಾಯಸ ಮಾಡಿದ್ಮೇಲೆ ಅದ್ರೊಳಗೆ ಕೈ ಹಾಕಬಾರ್ದ್ರಿ, ಸ್ಪೂನಿಂದನ ನಾವು ಮಾಡ್ಕೋಬೇಕಾಕತಿ. ಇದು ಭಾಳ ನೆನ್ಪಿಟ್ಕೋಬೇಕಾಗಿರೋವಂಥ ಟಿಪ್ಸ್ ರೀ. ಈಗ ನಾನು ಗೋಧಿ ಏನು ಬೇಯಿಸಿದ್ ನೋಡ್ರಿ, ಅದನ್ನ ಪಾತ್ರೆಗೆ ತೆಗೆದು ಅದಕ್ಕೆ ಮತ್ತೊಂದು ಮೂರು ಲೋಟದಷ್ಟು ನೀರು ಕುಡಿಯೋ ಲೋಟ ಇರ್ತದೆ ನೋಡ್ರಿ, ದೊಡ್ಡ ಲೋಟ, ಅದಕ್ಕೊಂದು ಮೂರರಿಂದ ನಾಲ್ಕು ಲೋಟ ಹಾಕಿದ್ದು. ಏನಾಗಂಗಿಲ್ಲ ರೀ, ಒಳ್ಳೆ ತಿಕ್ನೆಸ್ ಬರ್ತದೆ, ಬಂದೇ ಬರ್ತೈತಿದ್ದು. ಇದಕ್ಕೆ ಒಂದು ಮೂರು ಲೋಟ ನೀರು ಹಾಕಿ ಮತ್ತೊಂದು ಕುದಿ ಕುದಿಸ್ಕೊಂಡೇನ್ರಿ ನಾನು. ಒಂದು ಕುದಿ ಕುದ್ಮೇಲೆ ಇದಕ್ಕೆ ಕರಗಿಸಿರ್ತಕ್ಕಂಥ ಬೆಲ್ಲನೂ ಕೂಡ ಹಾಕ್ಕೊಂಡು ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಡ್ತೇನೆ ರೀ. ಮಿಕ್ಸ್ ಮಾಡ್ಕೊಂಡು ಈಗ ಮತ್ತೆ ಇದನ್ನು ಬೆಲ್ಲ ಮತ್ತು ಅದು ಗೋಧಿ ಎಲ್ಲ ನೀಟಾಗಿ ಸೆಟ್ ಆಗ್ಬೇಕು ನೋಡಿರಿ. ಮತ್ತೆ ಇದನ್ನು ಒಂದು ಕುದಿ ಬರೋ ತನಕ ಕುದಿಸ್ಕೊಂಬಿಡೋಣ್ರಿ. ಇದು ಒಂದು ಕುದಿ ಕುದಿಯೋದ್ರೊಳಗೆ ಇನ್ನೊಂದು ಕಡೆಗೆ ನಾನು ಒಂದು ಎರಡರಿಂದ ಒಂದು ಮೂರು ಚಮಚದಷ್ಟು ತುಪ್ಪ ಹಾಕೇನ್ರಿ. ದೊಡ್ಡ ಚಮಚದೊಳಗೆ, ದೊಡ್ಡ ಚಮಚ ಅಂತಂದ್ರೆ ನಾವು ಎಣ್ಣೆ ಎಲ್ಲ ಹಾಕಕ್ಕೆ ಇಟ್ಕೊಂಡಿರ್ತೇವೆ ನೋಡಿರಿ, ಅಂಥದ್ದು ಒಂದು ಚಮಚದೊಳಗೆ ಒಂದು ಮೂರು ಚಮಚದಷ್ಟು ತುಪ್ಪ ಹಾಕೇನ್ರಿ. ತುಪ್ಪ ಅದು ಚೆನ್ನಾತ್ನಂಗೆ ದ್ರಾಕ್ಷಿ ಗೋಡಂಬಿ ಆಗಿರ್ಬೋದು, ತುಪ್ಪ ಅದು ಚೆನ್ನಾಗಿ ಹಾಕಿದ್ವಿ ಅಂತಂದ್ರೆ ಮಸ್ತ್ ಟೇಸ್ಟ್ ಬರ್ತೈತ್ರಿ. ಇನ್ನೂ ಕೆಲವರು ಇದಕ್ಕೆ ವೆನಿಲಾ ಎಸೆನ್ಸ್ ಅಂತ ಅದಂತ ಇದಂತ ಬಳಸ್ತಿರ್ತಾರೆ, ಆ ಥರದ್ದೇನು ಬಳ್ಸಕ್ಕೆ ಹೋಗ್ಬೇಡ್ರಿ. ಈ ರೀತಿ ಸಿಂಪಲ್ಲಾಗಿ ಮಾಡಿರಿ, ಭಾಳ ಚೆನ್ನಾಗಿರ್ತೈತಿ. ತುಪ್ಪ ಆದ್ಮೇಲೆ ಅದಕ್ಕೆ ಫಸ್ಟು ಗೋಡಂಬಿ ಮತ್ತು ಬಾದಾಮಿ ಹಾಕಿ ಫ್ರೈ ಮಾಡ್ಕೊಂಡ್ರಿ. ಸ್ವಲ್ಪ ಅದು ಲೈಟ್ ಗೋಲ್ಡನ್ ಬ್ರೌನ್ ಆದಮೇಲೆ ಇದಕ್ಕೆ ದ್ರಾಕ್ಷಿನೂ ಹಾಕಿ ನಾನು ಫ್ರೈ ಮಾಡ್ಕೊಂಡೇನ್ರಿ. ಈಗ ಇದಿಷ್ಟನ್ನು ಇದ್ರೊಳಗೆ ಹಾಕಿ ಒಂದು ಸಾರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ್ರಿ. ಹಂಗಾಗಿ ಇದ್ರ ಜೊತೆಗೆ ನಾನು ತೊಗೊಂಡಿರ್ತಕ್ಕಂಥ ಏಲಕ್ಕಿ ಶುಂಠಿ ಪುಡಿನೂ ಕೂಡ ಹಾಕ್ಕೊಂಬಿಡ್ತೇನೆ ರೀ. ಏಲಕ್ಕಿ ಶುಂಠಿ ಪುಡಿ ಫ್ಲೇವರ್ ಇಷ್ಟ ಇಲ್ಲದೆ ಇರೋರು ಸ್ಕಿಪ್ ಮಾಡಿರಿ, ಹಾಕಿದ್ರೆ ಭಾಳ ಚೆನ್ನಾಗಿರ್ತೈತಿ ಅಂಥೇಳಿ. ಈಗ ಇಷ್ಟನ್ನು ಹಾಕಿ ಚೆನ್ನಾಗಿ ಒಂದು ಸತಿ ಮಿಕ್ಸ್ ಮಾಡ್ಕೊಂಬಿಡೋಣ್ರಿ. ದ್ರಾಕ್ಷಿ ಗೋಡಂಬಿ ಎಲ್ಲ ನೀಟಾಗಿ ಸೆಟ್ ಆಗಂಗೆ. ಎಲ್ಲರೂ ಪಾಯಸಕ್ಕೆ ಲಾಸ್ಟಿಗೆ ಹಾಕಿದ್ರೆ ನಾನು ಯಾಕೆ ಮಧ್ಯದೊಳಗೆ ಹಾಕಾಕತ್ತೇನೆ ಅಂತ ಹೇಳ್ತೀನಿ ರೀ. ಈಗ ನಾವು ತಯಾರು ಮಾಡಿರ್ತಕ್ಕಂಥ ಹಾಲು ಹಾಕೊಂಡ್ರಿ ನೋಡಿರಿ. ಯಾವ್ದು ಕಾಯಿ ಹಾಲಲ್ಲ, ನಾವು ಮಾಮೂಲಿ ಯೂಸ್ ಮಾಡೋ ಹಾಲು ಅಲ್ಲ, ಇದು ಗೋಧಿ ಹಾಲು. ಈ ಗೋಧಿ ಹಾಲು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡ್ಬೇಕ್ರಿ. ಈ ಗೋಧಿ ಹಾಲು ಹಾಕಿದ್ಮೇಲೆ ಇದನ್ನು ಜಾಸ್ತಿ ಹೊತ್ತು ಕುದ್ಸಕ್ಕೆ ಹೋಗ್ಬಾರ್ದ್ರಿ. ಜಸ್ಟ್ ಒಂದೇ ಒಂದು ಕುದಿ, ಈಗ ಆಲ್ರೆಡಿ ಅದು ಕುದಿ ಬರಾಕತ್ತಿರ್ತೈತಿ, ಇದು ಕುದಿ ಬರೋಕ್ಕೂ ಜಾಸ್ತಿ ಟೈಮು ತಗೊಳಂಗಿಲ್ಲ, ಒಂದು ಅರ್ಧ ಸೆಕೆಂಡ್ ಒಳಗನ ಇದು ಕುದಿ ಬಂದೇ ಬಿಡ್ತೈತಿ. ಹಂಗೆ ಗೋಧಿ ಪಾಯಸನ ಯಾವುದೇ ಕಾರಣಕ್ಕೂ ಸೀದ್ಸಕ್ಕೆ ಹೋಗ್ಬೇಡ್ರಿ, ಆವಾಗವಾಗ ಮಿಕ್ಸ್ ಮಾಡ್ಕೊತಾನೆ ಇರ್ರಿ. ಈಗ ನೋಡ್ರಿ ಇಷ್ಟು ತಿಕ್ನೆಸ್ ಆಗಿದ್ದು ಬಂತು. ಇದು ಬಂದ್ಮೇಲೆ ಇವಾಗ ಇದನ್ನು ಗ್ಯಾಸ್ ಆಫ್ ಮಾಡ್ಕೊಂಬಿಡೋಣ್ರಿ. ಜಸ್ಟ್ ಒಂದು ಕುದಿ ಬಂದಮೇಲೆ ಒಂದು ಸಾರಿ ನಾನು ಕೊಬ್ಬರಿ ತುರಿ ಏನಿತ್ತು ಒಣ ಕೊಬ್ಬರಿ ತುರಿ ಅದನ್ನು ಹಾಕಿ ಒಂದು ಸಾರಿ ಮಿಕ್ಸ್ ಮಾಡ್ಕೊಂಬಿಡ್ತೀನಿ. ಸ್ವಲ್ಪ ಹಾಕಿ ಒಂದು ಸಾರಿ ಮಿಕ್ಸ್ ಮಾಡ್ಕೊಂಬಿಡ್ತೇನೆ ರೀ. ಮತ್ತು ಮ್ಯಾಲೆ ಒಂದು ಸ್ವಲ್ಪ ಒಣ ಕೊಬ್ಬರಿ ತುರಿ ಹಾಕ್ಕೊಂಬಿಡ್ತೇನೆ ರೀ. ಹಂಗೆ ಇದನ್ನು ನಾನು ನಿಮ್ಗೆ ಸರ್ವ್ ಮಾಡೋದು ವಿಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂತಂದರೆ ಇದನ್ನು ಮಾಡಿದ್ದು ನಾನು ನನ್ನ ಮಗಳ ಬರ್ಡೇಗೆ ಮಾಡಿದ್ರಿ. ಹಾಗಾಗಿ ನಾನು ಇದನ್ನು ಸರ್ವ್ ಮಾಡೋದು ಮರ್ತಾ ಹೋದೆ ಆ ಒಂದು ಗಲಾಟೆ ಒಳಗೆ. ಈ ಒಂದು ರೆಸಿಪಿ ನೀವು ಕೂಡ ಟ್ರೈ ಮಾಡಿರಿ, ನಿಮಗೆ ಹೆಂಗೆ ಅನಿಸ್ತೈತಿ ನಿಮ್ಮ ಅನಿಸಿಕೆನ ಹೇಳ್ರಿ. ಮಾಮೂಲಾಗಿ ಗೋಧಿ ಪಾಯಸ ಮಾಡೋಕ್ಕಿಂತ ಈ ರೀತಿ ಗೋಧಿ ಹಾಲನ್ನ ಬಳಸಿ ಪಾಯಸ ಮಾಡಿರಿ, ಭಾಳ ಮಸ್ತ್ ಇರ್ತೈತೆ ರೀ. ನಿಮ್ಗೆ ಈ ರೆಸಿಪಿ ಏನಾದ್ರು ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮರಿಬೇಡ್ರಿ. ಹಂಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡಿರಿ. ನಿಮ್ಗೆ ಈ ರೆಸಿಪಿ ಹೆಂಗೆ ಅನಿಸ್ತೈತಿ ದಯವಿಟ್ಟು ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಮಾಡಿರಿ. ಮತ್ತೆ ಸಿಗೋಣಂತ್ರಿ ಇನ್ನೊಂದು ಹೊಸ ರೆಸಿಪಿ ಜೋಡಿ. ಈ ವಿಡಿಯೋ ವಾಚ್ ಮಾಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು ರೀ.